ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ಇವತ್ತು ಬ್ಲೌಸ್ ಕಟಿಂಗ್ ಯಾವ ರೀತಿ ಮಾಡ್ತೀನಿ ಅದ್ರ ಬಗ್ಗೆ ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ಮೊದಲನೇದಾಗಿ ನಾನು ಎರಡು ಬ್ಲೌಸ್ ಪೀಸನ್ನ ಜಾಯಿಂಟ್ ಮಾಡಿ ಇಟ್ಕೊ ಅಂದ್ರೆ ಮಡಚಿಟ್ಕೊಂಡಿದ್ದೀನಿ. ಕಂಕ್ಳಿಂದ ಕಂಕ್ಳಿಂದ ಕಾಜಾಪಟ್ಟಿವರೆಗೂ ಹನ್ನೊಂದು ಕಾಲಿದೆ, ಹನ್ನೊಂದು ಕಾಲಿದೆ. ಎರಡು ಇಂಚು ಎಕ್ಸ್ಟ್ರಾ ತಗೊಂಡಿದ್ದೀನಿ, ಹದಿಮೂರುವರೆ ತಗೊಂಡಿದ್ದೀನಿ ನಾನು. ಮತ್ತೆ ಈಗ ಇದು ನೆಕ್ಸ್ಟ್ ಬಂದು ಭುಜದಿಂದ ಸೊಂಟದ ಪಟ್ಟಿವರೆಗೂ ಸೊಂಟದ ಪಟ್ಟಿವರೆಗೂ ಎಷ್ಟಿದೆ ಉದ್ದ ನೋಡ್ಕೊಳ್ತಾ ಇದ್ದೀನಿ. ಹ್ಮ್ ಹದಿನೈದುವರೆ ಇದೆ, ಹದಿನೈದುವರೆ ಇದೆ. ನಾನು ಹದಿನಾರೂವರೆ ತಗೊಳ್ತೀನಿ. ಉದ್ದ ಬಂದು ಹದಿನಾರೂವರೆ ತಗೊಳ್ತೀನಿ. ಫಸ್ಟ್ ನಾನು ಸೈಡಲ್ಲಿ ಇದನ್ನ ಮಾರ್ಕ್ ಮಾಡ್ಕೊಳ್ತೀನಿ, ಯಾಕಂದ್ರೆ ಸ್ವಲ್ಪ ಹೆಚ್ಚು ಕಡಿಮೆ ಬಂದ್ರೆ ಬಟ್ಟೆ ಎಲ್ಲ ಇರುತ್ತಲ್ಲ, ಸ್ವಲ್ಪ ಮೇಲೆ ಕೆಳಗಡೆ ಇರುತ್ತೆ, ಹಂಗಾಗಿ ಒಂದೇ ಸಮವಾಗಿರ್ಲಿ ಅಂತ. ಉದ್ದ ಬಂದು ಹದಿನಾರೂವರೆ ಇದೆ. ಉದ್ದ ಬಂದು ಹದಿನಾರೂವರೆ. ಮತ್ತೆ ನೆಕ್ಕಿನ ಅಗಲ ಎಷ್ಟಿದೆ, ನೆಕ್ಕಿನ ಅಗಲ ಇರ್ದು ಅಂದ್ರೆ ಹ್ಮ್ ಎರಡೂವರೆ ಇದೆ. ತುಂಬಾ ಡೀಪ್ ಇದೆ ಇವ್ರದ್ದು, ಹಂಗಾಗಿ ನಾನು ತುಂಬಾ ಅಗ್ಲವಾಗಿದೆ. ಇದಕ್ಕೆ ನಾನು ನೆಕ್ಕು ವಿಡ್ತನ್ನ ಎರಡು ಕಾಲಷ್ಟು ತಗೊಳ್ತೀನಿ, ಎರಡು ಕಾಲು. ಭುಜ ಬಂದು ಭುಜ ಎಷ್ಟಿದೆ ಇವ್ರದ್ದು, ನಾಲ್ಕು, ಭುಜ ಮೂರುವರೆ ಇದೆ. ಭುಜ ಮೂರುವರೆ ಇದೆ. ಆರೂವರೆ ಇದೆ.
ಆರೂವರೆ ಇದೆ. ಇದು ಆರೂವರೆ ಅಂದರೆ ಆರೂವರೆ ಮೂರು ಕಾಲು ಇಲ್ಲಿ ಪಾಯಿಂಟ್ ಮಾಡ್ಕೊಳ್ತೀನಿ. ಇದು ಹನ್ನೊಂದುವರೆ ಬಾಡಿ ಸುತ್ತಳತೆ ಇದೆ. ಇವತ್ತು ಬಾಡಿ ಸುತ್ತಳತೆ ಬಂದು ಹನ್ನೊಂದುವರೆ ಇದೆ. ನಾನು ಎರಡು ಇಂಚು ಸ್ಟಿಚಿಗೆ ಇಟ್ಕೊಂಡಿದ್ದೀನಿ. ಮತ್ತು ಬ್ಯಾಕ್ ನೆಕ್ಕು ಎಷ್ಟಿದೆ ನೋಡಿ, ಇಷ್ಟು ಅಗಲ ಇದೆ ಅವ್ರದ್ದು ನೆಕ್ ಬಂದು ಇಷ್ಟು ಅಗಲ ಇದೆ. ಅವ್ರದ್ದು ಬ್ಯಾಕ್ ನೆಕ್ ಬಂದು ನೆಕ್ಕು ಒಂದು ಹನ್ನೊಂದುವರೆ ಇದೆ. ಹನ್ನೊಂದುವರೆ. ಇದು ಒಂದು ಶೇಪ್ ತಗೊಳ್ಳೋದು, ಇದು ಒಂದು ಒಂದು ಇಂಚು ಇಲ್ಲ ಮುಕ್ಕಾಲು ಇಂಚು ತಗೊಳ್ತೀನಿ. ಇದು ಇದು ಬ್ಯಾಕ್ ಸೈಡ್ ಆಯಿತು. ಇದು ಡೀಪ್ ಬ್ಯಾಕ್ ಸೈಡ್ ಬಂದು ಹನ್ನೊಂದುವರೆ ಇದೆ. ಇದು ಮೂರು ಇಂಚ್ ಇದೆ. ಇದು ಎರಡು ಕಾಲಿದೆ. ಭುಜ ಮೂರುವರೆ ಇದೆ. ಇದು ಆರೂವರೆ ಇದೆ. ಇದು ಬಾಡಿ ಸುತ್ತಳತೆ ಬಂದು ಹನ್ನೊಂದುವರೆ ಇದೆ. ಇದು ಎರಡು ಇಂಚು ಸ್ಟಿಚಿಗೆ ಬಿಟ್ಟಿದ್ದೀನಿ. ಭುಜದಿಂದ ಇಲ್ಲಿ ಸೊಂಟದವರೆಗೂ ಹದಿನಾರೂವರೆ ಇದೆ. ಇದು ವೇಸ್ಟ್ ಬಟ್ಟೆ ಇದು.
ಇಲ್ಲೊಂದು ಈ ರೀತಿ ನಾನು ಮಾರ್ಕ್ ಮಾಡ್ಕೊಳ್ತೀನಿ. ಇದು ಬ್ಯಾಕ್ ಸೈಡ್ ಆಯ್ತು. ಈಗ ಫ್ರಂಟ್ ಕಟ್ ಮಾಡ್ಕೊಳ್ಳೋಣ. ಫ್ರಂಟುನು ಅಷ್ಟೇ. ಈಗ ಭುಜದಿಂದ ಬೆಲ್ಟ್ ಪಟ್ಟಿವರೆಗೂ ಎಷ್ಟಿದೆ ನೋಡ್ಕೊಳ್ಳೋಣ. ಭುಜದಿಂದ ಬೆಲ್ಟ್ ಪಟ್ಟಿವರೆಗೂ ಇವ್ರದ್ದು ಉದ್ದ ಬಂದು ಹದಿನೈದಿದೆ. ಇದು ಎರಡು ಕಾಲ್ ಬರುತ್ತೆ, ಇದು ಮೂರು ಕಾಲ್ ಬರುತ್ತೆ. ಆರೂವರೆ ಬರುತ್ತೆ, ಇದು ಹದಿನೈದು ಬರುತ್ತೆ. ಇನ್ನೊಂದಿದೆ ಇವ್ರದ್ದು ಬ್ಲೌಸು ಕ್ಲೋಸ್ ನೆಕ್ದು. ಇಲ್ಲಿ ಒಂದು ಕಾಲು ಇಂಚು ಈ ರೀತಿ ನಾನು ಶೇಪ್ ತಕ್ಕೊಳ್ತೀನಿ, ಕಾಲು ಇಂಚು. ಇದು ಹದಿನೈದುವರೆ ಬೆಲ್ಟ್ ಪಟ್ಟಿ. ಮತ್ತು ಇಲ್ಲಿ ಒಂದೂವರೆ, ಒಂದೂವರೆ, ಒಂದೂವರೆಯಿಂದ ಮೂರುವರೆ, ಮೂರುವರೆಯಿಂದ ಎರಡೂವರೆ, ಎರಡೂವರೆ ಮಧ್ಯದಿಂದ ಎರಡೂವರೆ ಇದು. ಇವಾಗ ಹೀಗೆ ಶೇಪ್ ತಕೊಳ್ತೀನಿ. ನೆಕ್ ಎಷ್ಟಿದೆ ಇದು? ಈಗ ಮೊನ್ನೆ ಇವರಿಗೆ ಬ್ಲೌಸ್ ಸ್ಟಿಚ್ ಮಾಡಿಕೊಟ್ಟಿದ್ದೆ, ತುಂಬ ಚೆನ್ನಾಗಿ ಫಿಟ್ಟಿಂಗ್ ಎಲ್ಲ ತುಂಬ ಚೆನ್ನಾಗಿ ಕೂತಿತ್ತು, ತುಂಬ ಇಷ್ಟಪಟ್ಟರು. ಆದರೆ ನನಗೆ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ತುಂಬ ಬ್ಯುಸಿ ಇತ್ತು, ತುಂಬ ಬಟ್ಟೆ ಇತ್ತು, ಎಲ್ಲ ನಾನು ಒಬ್ಬಳೇ ಮಾಡೋದ್ರಿಂದ ಕಟಿಂಗ್ಸು ಎಲ್ಲ ಸ್ಟಿಚಿಂಗ್ಸು ಹುಕ್ಸು ಎಲ್ಲ ಕೆಲಸ ನಾನು ಒಬ್ಬಳೇ ಮಾಡೋದ್ರಿಂದ ನನಗೆ ವಿಡಿಯೋ ಸಹ ಮಾಡಿ ವಿಡಿಯೋ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ. ತುಂಬ ಕಷ್ಟ ಅನ್ನಿಸ್ತಿತ್ತು, ಟಯರ್ಡ್ ಅನ್ನಿಸ್ತಿತ್ತು.
ಹಂಗಾಗಿ ನಾನು ತುಂಬ ಬಟ್ಟೆ ಹೊಲಿದೆ ಹೋದ ತಿಂಗಳು, ಆದರೆ ಏನೂ ವಿಡಿಯೋ ಮಾಡೋಕ್ಕಾಗಲಿಲ್ಲ, ನನಗೆ ಸಾಕಾಗೋಗ್ಬಿಡ್ತಿತ್ತು. ಯಾರಿಗಾದರೂ ಸ್ಟಿಚಿಂಗ್ ನೋಡ್ತಾ ಇದ್ದೀನಿ, ಯಾರು ಒಳ್ಳೆಯವ್ರು ಒಳ್ಳೆಯವ್ರು ಅನ್ನೋಕ್ಕಿಂತ ಯಾರು ಚೆನ್ನಾಗಿ ಬರೋರು ಸಿಕ್ಕಿದ್ರೆ ಸೇರಿಸ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ನಾನು ಕಟ್ ಮಾಡಿಕೊಟ್ರೆ ಸ್ಟಿಚ್ ಮಾಡಿಕೊಡೋ ಅಂಥವ್ರನ್ನ ನೋಡ್ತಾ ಇದ್ದೀನಿ, ಯಾರಾದರೂ ಸಿಕ್ಕಿದ್ರೆ. ಹಾಗಾಗಿ ಮಿಷಿನ್ ಸಹ ಎಕ್ಸ್ಟ್ರಾ ತೊಗೊಂಡು ಬಂದಿದ್ದೀನಿ ನಾನು. ಯಾರು ಸಿಗ್ತಾರೆ ನೋಡಬೇಕು. ಇದು ಶೇಪ್ ಈ ಕಡೆ ಫ್ರಂಟ್ ಕಡೆದೊಂದು ಕಾಲು ಇಂಚ್ ತಗೊಳ್ಬೇಕು. ಅದು ಫ್ರಂಟ್ ಪಾರ್ಟ್ ಇದು. ಈ ಬ್ಲೌಸ್ ಯಾವ ರೀತಿ ಬರುತ್ತೆ, ಅವ್ರಿಗೆ ಹೇಗೆ ಫಿಟ್ಟಿಂಗ್ ಎಲ್ಲ ಇರುತ್ತೆ ಅನ್ನೋದು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ, ನೋಡೋಣ. ಎಲ್ಲ ಒಟ್ಟಿಗೆ ತೋರಿಸ್ಬೋದು, ಆದರೆ ನಿಮಗೆ ಬೋರಿಂಗ್ ಆಗುತ್ತೆ ಅನ್ಕೊಂಡು ನಾನು ಎಲ್ಲ ಒಂದರಲ್ಲೇ ಹಾಕ ಹಾಕ್ತಿಲ್ಲ. ಈಗ ನನ್ನ ಸೀರೆ ಎಲ್ಲ ಎಷ್ಟು ಮೆಜರ್ಮೆಂಟ್ ತೊಗೊಂಡು ಸ್ಟಿಚ್ ಮಾಡಬೇಕು ಅಂತ ಎಲ್ಲ ತೋರಿಸಿದ್ನಲ್ಲ, ಅಂದರೆ ನಾನು ಎಷ್ಟು ಸೀರೆಗೆ ಫಾಲ್ ಹಾಕ್ತೀನಿ, ಎಷ್ಟು ಬ್ಲೌಸ್ ಸ್ಟಿಚ್ ಮಾಡ್ತೀನಿ, ಎಷ್ಟು ಬ್ಲೌಸ್ ಕಟ್ಟಿಂಗ್ಸ್ ಮಾಡ್ತೀನಿ ಅಂತ ಹೇಳಿದ್ನಲ್ಲ, ಅದೆಲ್ಲ ಒಂದೇ ವಿಡಿಯೋ ಅಂದರೆ ತುಂಬ ಲೆಂತಿ ಆಗುತ್ತಲ್ಲ, ಹಂಗಾಗಿ ನಾನು ಅದೇ ಬೇರೆ ವಿಡಿಯೋ ಮಾಡಿ ಇದೇ ಬೇರೆ ವಿಡಿಯೋ ಮಾಡ್ತಾ ಇದ್ದೀನಿ. ಈಗ ನಾನು ಸ್ಲೀವ್ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಅವರಿಗೆ ಸ್ಲೀವ್ ಉದ್ದ ಬೇಕು ಅಂತ ಹೇಳಿದ್ರು, ಹಂಗಾಗಿ ನಾನು ಅವ್ರಿಗೆ ಸ್ಲೀವ್ ಕಟ್ ಮಾಡ್ತಾ ಇದ್ದೀನಿ. ಅವ್ರದ್ದು ಉದ್ದ ಸ್ಲೀವ್ ಬಂದು ಇದು ತುಂಬ ಶಾರ್ಟ್ ಕೊಟ್ಟಿದ್ದಾರೆ, ಬಟ್ ನಾನು ಇದು ತಗೊಳ್ಳಲ್ಲ. ಅವ್ರ ಶಾರ್ಟ್ ಬಂದು ಉದ್ದ ಇದೆ, ಏಳು ಇಂಚ್ ಇದೆ. ಅವರಿಗೆ ನಾನು ಮೊನ್ನೆ ಸ್ಟಿಚ್ ಮಾಡಿಕೊಟ್ಟಿದ್ದು ಹದಿಮೂರು ಇದೆ, ಹದಿಮೂರು ಇಂಚ್ ಇಟ್ಕೊಳ್ತೀನಿ, ಯಾಕಂದ್ರೆ ಸ್ವಲ್ಪ ಇಲ್ಲೊಂದು ಅರ್ಧ ಇಂಚು ಇಲ್ಲೊಂದು ಅರ್ಧ ಇಂಚು ಸ್ಟಿಚ್ ಹೋಗುತ್ತಲ್ಲ, ಹಂಗಾಗಿ ಅಲ್ಲಿಗೆ ಅರ್ಧ ಅರ್ಧ ಹೋದ್ರು ಹನ್ನೆರಡು ಇಂಚ್ ಹನ್ನೆರಡು ಬರುತ್ತೆ ಉದ್ದ ಅವರಿಗೆ. ಹನ್ನೆರಡು, ಇದು ಮೂರುವರೆ. ಸ್ಲೀವ್ ಕಟಿಂಗು ಅವ್ರು ಸ್ವಲ್ಪ ಪರ್ಸನಾಲಿಟಿ ಇರೋದ್ರಿಂದ ಇಲ್ಲೊಂದು ಎರಡು ಪಾಯಿಂಟ್ ತಗೊಳ್ತೀನಿ. ಇವ್ರ ಸುತ್ತಳತೆ, ಕಂಕಳಿನ ಸುತ್ತಳತೆ ಎಷ್ಟಿದೆ ಅವ್ರದ್ದು ಅಂದರೆ ಒಂಬತ್ತು ಕಾಲಿದೆ. ಅವ್ರ ಕಂಕಳಿನ ಸುತ್ತಳತೆ ಬಂದು ಒಂಬತ್ತು ಕಾಲಿದೆ. ಈ ರೀತಿ ನಾನು ಶೇಪ್ ತಕೊಳ್ತೀನಿ. ಈಗ ನಾನು ಮಾಡ್ಕೊಂಡಿರೋ ಮೆಜರ್ಮೆಂಟಿಂದ ನಾನು ಕಟಿಂಗ್ಸ್ ಮಾಡ್ತೀನಲ್ಲ, ಬ್ಲೌಸ್ಗಳು ಕರೆಕ್ಟಾಗಿ ಬರುತ್ತೆ. ಈಗ ನಾನು ಸ್ಟಿಚ್ ಮಾಡ್ಕೊಳ್ಳೋದು ಅಷ್ಟೇ, ನಾನು ಹಾಕಿರೋ ಬ್ಲೌಸನ್ನು ಸಹ ನಾನೇ ಮಾರ್ಕ್ ಸ್ಟಿಚ್ ಮಾಡ್ಕೊಂಡು ಕಟ್ ಮಾಡಿಕೊಂಡು ಸ್ಟಿಚ್ ಮಾಡ್ಕೊಂಡಿರೋದು ಕರೆಕ್ಟಾಗಿದೆ. ಕೆಲವ್ರಿಗೆ ಏನಾಗುತ್ತೆ, ಒಬ್ಬೊಬ್ರ ಬಾಡಿ ಶೇಪು ಒಂದೊಂದು ಥರ ಇರುತ್ತೆ. ಹಂಗಾಗಿ ಒಂದೊಂದು ಒಂದೊಂದು ಲೂಸ್ ಆಗುತ್ತೆ, ಒಂದೊಂದು ಟೈಟ್ ಆಗುತ್ತೆ. ಲೂಸ್ ಆದರೆ ಟೈಟ್ ಮಾಡ್ಕೊಡ್ತೀನಿ, ಟೈಟ್ ಆದರೆ ಲೂಸ್ ಮಾಡ್ಕೊಡ್ತೀನಿ. ಇದಕ್ಕೆ ಸ್ವಲ್ಪ ಬಟ್ಟೆ ಜಾಯಿಂಟ್ ಮಾಡಬೇಕಾಗುತ್ತೆ ಅಂತ ಅನ್ಕೊಳ್ತೀನಿ. ಶೇಪ್ ನಾನು ಈಗಲೂ ತೆಗಿಯಲ್ಲ, ಸ್ಟಿಚ್ ಮಾಡಬೇಕಾದ್ರೆ ಶೇಪ್ ಮಾಡ್ಕೊಂಡು ನಾನು ಸ್ಟಿಚ್ ಮಾಡ್ಕೊಳ್ತೀನಿ. ಯಾಕಂದರೆ ಒಂದೊಂದ್ಸಲಿ ಒಂದೇ ಥರ ಇರುತ್ತಲ್ಲ, ಆಗ ಕನ್ಫ್ಯೂಸ್ ಆಗುತ್ತೆ ಅನ್ನೋಕ್ಕೋಸ್ಕರ. ಈಗ ಸ್ಲೀವ್ ಆಯಿತು. ನೆಕ್ಸ್ಟ್ ಬಂದು ಈಗ ಬೆಲ್ಟ್ ಪಟ್ಟಿ ರೆಡಿ ಮಾಡ್ಕೊಳ್ತೀನಿ. ನಾನು ಬೆಲ್ಟ್ ಪಟ್ಟಿ ಇದೇ ರೀತಿ ಕಟ್ ಮಾಡ್ಕೊಳ್ಳೋದು, ಹೀಗೆ ಮಡಚ್ಕೊಳ್ತೀನಿ. ಇವ್ರದ್ದು ಬೆಲ್ಟ್ ಪಟ್ಟಿ ಅಳತೆ ಬಂದು ನಾಲ್ಕು ಇಂಚಿದೆ. ನಾನು ಸ್ಟಿಚ್ ಹಾಕಿರ್ತಾರಲ್ಲ ಅಲ್ಲಿಂದ ಮೆಜರ್ಮೆಂಟ್ ತಗೊಳ್ತೀನಿ. ನಾಲ್ಕು ಇಂಚಿದೆ, ನಾಲ್ಕು ಇಂಚು ನಾನು ನಾಲ್ಕೂವರೆ ತಗೊಳ್ತೀನಿ. ಈಗ ಬ್ಲೌಸ್ ಕಟಿಂಗ್ ಎಲ್ಲ ಕಂಪ್ಲೀಟ್ ಆಯಿತು. ಈ ಪೀಸ್ ಇರುತ್ತಲ್ಲ, ಈ ಪೀಸ್ ಎಲ್ಲ ಏನು ಮಾಡ್ತೀನಿ, ಬೆಲ್ಟ್ ಪಟ್ಟಿ ಇದು ಅಂದರೆ ಡಬಲ್ ಪಟ್ಟಿ ಸಿಂಗಲ್ ಪಟ್ಟಿಗೆ ಮಾಡ್ಕೊಳ್ತೀನಿ. ಈಗ ನಾನು ಮೆಜರ್ಮೆಂಟ್ ತಗೊಂಡೆ ಇದ್ರದ್ದು. ಈಗ ನೆಕ್ಸ್ಟ್ ಬಂದು ನಾನು ಮೇನ್ ಬಟ್ಟೆನ ಇಟ್ಕೊಂಡು ಯಾವ ರೀತಿ ಕಟ್ ಮಾಡ್ತೀನಿ ನೋಡೋಣ ಬನ್ನಿ. ಇವಾಗ ಇದ್ರದ್ದು ಕೆಲಸ ಆಯಿತು, ಇದರದ್ದು ಕೆಲಸ ಆಯಿತು, ಟೇಪ್ ಕೆಲಸನೂ ಆಯಿತು. ಈಗ ಮಾವಿನಕಾಯಿ ಅನ್ನೋದು ನಾನ್ ತಿನ್ನಲ್ಲ, ನಾನ್ ತಿನ್ನಲ್ಲ. ನಿನ್ಗೆ ಇಷ್ಟನಾ? ತಿನ್ನಮ್ಮ. ನಾನ್ ತಿನ್ನಲ್ಲ, ಬೇಡ ಕಣಮ್ಮ, ನನ್ಗೆ ಇಷ್ಟ ಆಗಲ್ಲ. ಇವಾಗ ಮೇನ್ ಬಟ್ಟೆನ ಈ ರೀತಿ ಹಾಕೊಂಡು ನೋಡಿ. ಈಗ ನಾವು ಒಂದ್ ಮೀಟರ್ ತಗೊಂಡ್ಬಿಟ್ಟು ಮೆಸರ್ಮೆಂಟ್ ತಗೊಂಡೇನೋ ಕಟ್ ಮಾಡಿದ್ವಿ. ಈಗ ಇರೋದ್ ನಮಗ್ ಬಟ್ಟೆ ಕಟ್ ಮೇನ್ ಬಟ್ಟೆಲಿ ಇಟ್ಕೊಂಡು ಕಟ್ ಮಾಡ್ತೀವಲ್ಲ, ಈಗ ನಮಗ್ ತಲೆನೋ ಎಲ್ಲ ಅಡ್ಜಸ್ಟ್ ಮಾಡ್ಬೇಕಾಗುತ್ತೆ. ಇವಾಗ ಹೀಗೆ ನೀಟಾಗಿ ಇಟ್ಕೊಂಡು ನಾವು ಕ್ಲೀನಾಗಿ ಕಟ್ಟಿಂಗ್ಸ್ ಮಾಡ್ಕೊಂಡು ನೀಟಾಗಿ ಸ್ಟಿಚ್ ಮಾಡಿದ್ರೆ ನಮ್ ಕಟ್ಟಿಂಗ್ಸ್ ತಕ್ಕಂಗೆ ಸ್ಟಿಚಿಂಗು ಬರುತ್ತೆ. ನಾವು ಸ್ಟಿಚಿಂಗ್ ಮಾಡೋದ್ರಲ್ಲಿ ಸ್ವಲ್ಪ ಏನಾದ್ರೂ ಎಳಿಯೋದು ಎಳ್ಳದು ಮಾಡೋದಾದ್ರೆ ಮಾಡ್ಕೊಂಡ್ಬಿಟ್ರೆ ಹ್ಮ್ ಅಲ್ಲಿಗೆ ಬ್ಲೌಸೇ ಫಿನಿಶಿಂಗ್ ಸ್ಟಿಚಿಂಗ್ ಎಲ್ಲ ನೀಟಾಗಿ ಬರಲ್ಲ, ಹೆಂಗೆಂಗೋ ಬಂದ್ಬಿಡುತ್ತೆ. ಹಂಗಾಗಿ ನಾವ್ ಎಷ್ಟು ಚೆನ್ನಾಗಿ ಕಟ್ಟಿಂಗ್ಸ್ ಮಾಡ್ಕೊಂಡಿರ್ತೀವಿ ಅಷ್ಟು ಚೆನ್ನಾಗಿ ನಾವು ಸ್ಟಿಚ್ ಮಾಡಬೇಕು. ಆಗ ಬ್ಲೌಸ್ ತುಂಬಾ ಚೆನ್ನಾಗಿ ಬರುತ್ತೆ. ನಾನು ಹಾಕೊಂಡಿರೋ ಬ್ಲೌಸು ನಾನೇ ಸ್ಟಿಚ್ ಮಾಡಿದ್ದು, ಎಷ್ಟು ನೀಟಾಗಿ ಫಿಟ್ಟಿಂಗ್ ಆಗಿ ಚೆನ್ನಾಗಿ ಬಂದಿದೆ. ಅಬ್ಸರ್ವ್ ಮಾಡ್ತೀರಾ ಅಂತ ಅನ್ಕೊಂಡಿದ್ದೀನಿ. ಈಗ ಬ್ಯಾಕ್ದು ಆಯ್ತು, ಈಗ ಫ್ರಂಟ್ದಿದು. ಇನ್ನೊಂದು ಬ್ಲೌಸ್ ಇದೆ ಅವ್ರದ್ದು, ಕ್ಲೋಸ್ ನೆಕ್ ಹೊಲ್ಕೊಡ್ಬೇಕಂತೆ, ಹಂಗಾಗಿ ಅದು ಸಪ್ರೇಟ್ ಆಗಿ ಕಟ್ ಮಾಡ್ತೀನಿ. ನಾವು ಕಟ್ ಕಡಿಮೆ ಬಟ್ಟೆ ಇದ್ದಾಗ ಐಡಿಯಾದಿಂದ ನಾವು ಕಟ್ ಮಾಡ್ಬೇಕಾಗುತ್ತೆ. ಯಾಕಂತಂದ್ರೆ ಬಟ್ಟೆ ಸಾಲ್ಟೇಜ್ ಬಂದಾಗ ನಾವು ಅಡ್ಜಸ್ಟ್ ಮಾಡ್ಕೊಂಡು ಸ್ಟಿಚ್ ಮಾಡ್ಕೊಬೇಕಲ್ಲ, ಹಂಗಾಗಿ ನಾವು ನೋಡಿಕೊಂಡು ಕಟಿಂಗ್ಸ್ ಮಾಡ್ಕೊಬೇಕಾಗುತ್ತೆ. ಸ್ವಲ್ಪ ಬಟ್ಟೆ ಸಿಕ್ಕಿದ್ರು ಸಾಲ್ಟೇಜ್ ಆದ್ರೂ ನಾವು ಜಾಯಿಂಟ್ ಮಾಡಿಕೊಂಡು ಸ್ಟಿಚ್ ಮಾಡ್ಕೋಬೋದು. ಇವಾಗ ಇದರಲ್ಲಿ ತೋಳಿಗೂ ಜಾಯಿಂಟ್ ಮಾಡ್ಕೊಳ್ಳೋ ಸಿಚುವೇಶನ್ ಬರುತ್ತೆ ಅಂತ ಅನ್ಕೊಂಡಿದ್ದೀನಿ. ಬೆಲ್ಟ್ ಪಟ್ಟಿಗೆ ಒಂದೇ ಕಡೆ ಆಗೋದು ಪೀಸು, ಒಳಭಾಗದಲ್ಲೂ ಈ ಬಟ್ಟೆ ಸಿಗಲ್ಲ, ಯಾಕಂದ್ರೆ ಕಡಿಮೆ ಇದೆ. ನೋಡಿ ಇಷ್ಟಿದೆಯಲ್ಲ, ಇದು ಮಾತ್ರ ಸಿಗುತ್ತೆ ನಮಗೆ ಬೆಲ್ಟ್ ಪಟ್ಟಿಗೆ. ಇದಕ್ಕೆ ಸ್ವಲ್ಪ ಬಟ್ಟೆ ಜಾಯಿಂಟ್ ಮಾಡಿಕೊಂಡು ನಾವು ಸ್ಟಿಚ್ ಮಾಡ್ಕೊಬೇಕಾಗುತ್ತೆ. ಈಗ ನಾನು ಕಟಿಂಗ್ ಮಾಡೋದನ್ನ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ರೆ ಇದೇ ರೀತಿ ನೀವು ನೀವು ನೋಡ್ಕೊಂಡು ಕಟ್ ಮಾಡ್ಕೊಳ್ಳಿ, ಆಗ ಬ್ಲೌಸು ಕರೆಕ್ಟಾಗಿ ಬರುತ್ತೆ. ಒಂದ್ಸಲಿ ಟ್ರೈ ಮಾಡಿ ನೋಡಿ ಯಾವ ಥರ ಬರುತ್ತೆ ಅಂತ. ನೋಡಿ ಸ್ಲೀವಿಗೆ ಇಷ್ಟು ಬಟ್ಟೆ ಮಿಕ್ಕಿದೆ ಅಷ್ಟೇನೆ. ಇದಕ್ಕೂ ಬಟ್ಟೆ ಎಲ್ಲ ಜಾಯಿಂಟ್ ಮಾಡಿ ಸ್ಟಿಚ್ ಮಾಡಬೇಕು. ಮಾಡೋ ಅಷ್ಟರಲ್ಲಿ ನಮಗಂತೂ ಸಾಕು ಸಾಕಾಗಿ ಹೋಗ್ಬಿಡುತ್ತೆ. ಹಂಗೇನೆ ಬಟ್ಟೆನೇ ಸ್ಟಿಚ್ ಮಾಡಬಾರ್ದು ಅನ್ನಿಸ್ಬಿಡುತ್ತೆ, ಹಂಗಾಗುತ್ತೆ. ಈ ಜಾಯಿಂಟ್ ಮಾಡ್ಕೊಂಡು ಸ್ಟಿಚ್ ಮಾಡೋ ಬ್ಲೌಸ್ಗಳು ಸಾಕಾಗ್ಬಿಡುತ್ತೆ. ಇವಾಗ ಸ್ಲೀವ್ಸ್ ತಗೊಳ್ತಾ ಇದ್ದೀನಿ, ಸ್ಲೀವ್ಸ್ ಕಟ್ ಮಾಡ್ಕೊಳ್ಳೋಣ. ನೋಡಿ ಜಾಯಿಂಟ್ ಮಾಡಬೇಕಾಗುತ್ತೆ ಬಟ್ಟೆ. ಆ ಸೈಡ್ ಈ ಸೈಡ್ ಜಾಯಿಂಟ್ ಮಾಡ್ಕೊಬೇಕಾಗುತ್ತೆ. ನೋಡಿ ಸ್ವಲ್ಪ ಸ್ವಲ್ಪನೂ ಬಟ್ಟೆ ಮಿಗಲ್ಲ ವಿತ್ ಬ್ಲೌಸಲ್ಲಿ, ಆದರೆ ಮ್ಯಾಚಿಂಗ್ ಪರ್ಫೆಕ್ಟ್ ಇರುತ್ತಲ್ಲ ಅನ್ನೋಕ್ಕೋಸ್ಕರ ಸೀರೆಯಿಂದನೇ ಸ್ಟಿಚ್ ಮಾಡ್ಕೊಂಡ್ರೆ ಚೆನ್ನಾಗಿ ಕಾಣಿಸುತ್ತೆ. ಹಂಗಾಗಿ ಸೀರೆಯಿಂದನೇ ಎಷ್ಟು ಕಡಿಮೆ ಇದ್ರೂ ಅಡ್ಜಸ್ಟ್ ಮಾಡ್ಕೊಂಡು ಸ್ಟಿಚ್ ಮಾಡ್ಕೊಡ್ಬೇಕಷ್ಟೇ. ನೋಡಿ ಇಷ್ಟು ಬಟ್ಟೆ ಮಿಕ್ಕಿದೆ. ಇದರಿಂದನೇ ಸ್ವಲ್ಪ ನೆಕ್ದು ಎಲ್ಲ ಸಿಗುತ್ತಲ್ಲ, ಅದೆಲ್ಲ ಸ್ವಲ್ಪ ಸ್ಲೀವ್ಗೆ ಅಡ್ಜಸ್ಟ್ ಜಾಯಿಂಟ್ ಮಾಡಿ ಸ್ಲೀವ್ ರೆಡಿ ಮಾಡಬೇಕಾಗುತ್ತೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೊಸದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸೇಮ್ ಈಗ ಒಂದೇ ಮೆಜರ್ಮೆಂಟಲ್ಲಿ ಕಟ್ ಮಾಡಿದ್ನಲ್ಲ, ಹಂಗಾಗಿ ಆ ಕಟಿಂಗ್ಸು ಏನು ತೋರಿಸಲ್ಲ, ಯಾಕಂದರೆ ಸೇಮ್ ಅಲ್ಲ. ಹಂಗಾಗಿ ಬೆಲ್ಟ್ ಪಟ್ಟಿ ಇದ್ದು ಇದು ಸ್ಲೀವ್, ಇದು ಬೆಲ್ಟ್ ಪಟ್ಟಿದ್ದು. ಎಲ್ಲದಕ್ಕೂ ಅಡ್ಜಸ್ಟ್ ಮಾಡಿ ಸ್ಟಿಚ್ ಮಾಡಬೇಕು. ನೆಕ್ಸ್ಟ್ ಬಂದು ಈ ಬ್ಲೌಸು ಕಟ್ ಮಾಡ್ತೀನಿ. ಸೇಮ್ ಈಗ ನಾನೇನು ಕಟ್ ಮಾಡಿದ್ನಲ್ಲ ಸೇಮ್ ಅದೇ ಬಂದಿರುತ್ತೆ. ಹಂಗಾಗಿ ಇದು ನಾನು ವಿಡಿಯೋ ಮಾಡೋಕ್ಕೆ ಹೋಗಲ್ಲ. ಮತ್ತೆ ನಾನು ಕ್ಲೋಸ್ ನೆಕ್ ಕಟ್ ಮಾಡ್ತೀನಿಲ್ಲ, ಅದು ವಿಡಿಯೋ ಮಾಡ್ತೀನಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್.